ಪರಮಾತ್ಮನ ಸತ್ಕೃಪೆಯಿಂದ 84 ಲಕ್ಷ ಜೀವರಾಶಿಗಳಲ್ಲಿ ಶ್ರೇಷ್ಠವೆನಿಸಿರುವ ಮನುಷ್ಯ ಜನ್ಮವನ್ನು ಪಡೆದುಕೊಂಡು ಬಂದ ಮೇಲೆ ಇಲ್ಲಿ ನಿನ್ನ ಆತ್ಮ ಕಲ್ಯಾಣಕ್ಕಾಗಿ ಏನು ಬೇಕಾಗಿದೆಯೋ ಅದನ್ನು ನೀನು ಮಾಡಬೇಕು. ಹೇಳ್ತಾರ, ಒಂದೊಂದು ಕ್ಷಣನೂ ಅತ್ಯಂತ ಅಮೂಲ್ಯವಾದದ್ದು ಐತಿ. ಈ ಕ್ಷಣಗಳನ್ನು ಧರ್ಮರೂಪವಾಗಿ ಕಳಿ, ಧರ್ಮದ ಪ್ರತಿರೂಪವಾಗು ಅನ್ನುವಂತಹ ಮಾತನ್ನ ಹೇಳ್ತಾ, ನಿನ್ನೆ ಯಾರ್ದೋ ಕಥೆ ಹೇಳ್ತಾನೆ ಅಂದಿದ್ನೆಲ್ಲ, ಯಾರ್ದು? ಹಾ, ಕೇಳಿದ್ರೆ ಪರೀಕ್ಷಿತ ರಾಜನ ಹಂಗ ಕೇಳ್ಬೇಕತ್ ಕಥೆಗಳನ್ನು ಕೇಳಿದ್ರು. ಪರೀಕ್ಷಿತ ಯಾರು ಅಂತ ಕೇಳಿದ್ರೆ ಪಾಂಡವರ ಏಕೈಕ ವಂಶೋದ್ಧಾರಕ, ಉತ್ತರೆಯ ಮಗ ಪರೀಕ್ಷಿತ. ಅಭಿಮನ್ಯು ಉತ್ತರೆಯ ಮಗ ಪರೀಕ್ಷಿತ ರಾಜ. ಕಲಿಯುಗ ಪ್ರಾರಂಭ ಆದ ಕೂಡಲೇನ ಕೃಷ್ಣ ಪರಂಧಾಮವನ್ನು ಸೇರ್ತಾನೆ. ಕೌರವರಂತರು ಮೊದಲ ಹೋಗ್ಬಿಟ್ಟಿರ್ತಾರೆ. ದ್ವಾರಕಾ ನೀರಾಗ ಮುಳುಗಿ ಹೋಗ್ಬಿಡ್ತದ. ಪಾಂಡವರು ಏನು ಮಾಡ್ತಾರ ಅಂತಂದ್ರೆ, ಇನ್ನು ಸಾಕ, ಎಲ್ಲ ಸಾಕಿನ್ನ ನಾವು ಸ್ವರ್ಗಾರೋಹಣ ಮಾಡೋಣ ಅಂತ ಹೇಳಿ ಅವನಿಗೇನು ಮಾಡ್ತಾರ ಅಂದ್ರೆ ಪರೀಕ್ಷಿತನಿಗೆ ಪಟ್ಟಕ್ಕೆ ಕುಂದ್ರಿಸಿ ಅವನಿಗೆ ರಾಜ್ಯದ ಅಧಿಕಾರವನ್ನು ಕೊಟ್ಟ ಅವ್ರು ಏನು ಮಾಡ್ತಾರ ಅಂತಂದ್ರೆ ಪಾಂಡವರು ಸ್ವರ್ಗಾರೋಹಣ ಮಾಡ್ತಾರೆ. ಇದೆಲ್ಲ ಕತೆ ಗೊತ್ತದ ನಿಮಗೆ? ಗೊತ್ತದಾವಿಲ್ಲ? ಗೊತ್ತಿರ್ಲಿಕ್ಕೆ ಒಂದಿಟ್ಟು ಮಹಾಭಾರತ ಓದ್ರಿ. ನಮ್ಮ ಸನಾತನ ಧರ್ಮದ ಶ್ರೇಷ್ಠ ಗ್ರಂಥಗಳು. ಮಹಾಭಾರತದಲ್ಲಿ ಹೇಳಲಾರದ ವಿಷಯ ಎಲ್ಲರ ಹೇಳ್ಯಾರನ ಅಂತ ಗ್ರಂಥ ತಂದು ನನಗೆ ಕೊಡ್ರಿ. ಮಹಾಭಾರತದೊಳಗೆ ಹೇಳಲಾರದ್ದನ್ನು ಪ್ರಪಂಚದೊಳಗೆ ಎಲ್ಲಿ ಯಾರು ಹೇಳಕ್ಕೆ ಸಾಧ್ಯ ಇಲ್ಲ, ಅಂತಹ ಸದ್ಗ್ರಂಥ.
ಪರೀಕ್ಷಿತ ರಾಜ ಅತ್ಯಂತ ಧರ್ಮಿಷ್ಠನಾಗಿ ರಾಜ್ಯಭಾರವನ್ನ ಮಾಡುವಂಥ ಸಂದರ್ಭದೊಳಗ ಅವಾಗಿನ ರಾಜರಿಗೆ ಒಂದು ಹವ್ಯಾಸ ಇತ್ತು. ಏನು? ಬ್ಯಾಟೆ ಆಡಕ್ಕೆ ಹೋಗುದು. ಬ್ಯಾಟೆ ಆಡಕ್ಕೆ ಹೋದಾಗ ಅಲ್ಲಿ ಬ್ಯಾಟಿ ಆಡಿ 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 ಏನಾಗ್ತದ ಅಂತ ಕೇಳಿದ್ರೆ ಅವನಿಗೆ ನೀರಡಿಕೆ ಆಗ್ತದ. ನೀರಡಿಕೆ ಆಗಿರುವಂತಹ ಸಂದರ್ಭದಲ್ಲಿ ಪರೀಕ್ಷಿತ ರಾಜ ಒಬ್ಬ ಋಷಿಯ, ಶೃಂಗ ಋಷಿ ಅಂತವ್ರದ್ದು, ಅಲ್ಲಿ ಹೋಗಿ ನೀರನ್ನ ಕೇಳ್ತಾನ. ನೀರು ಕೇಳಿದಾಗ ಯತಿಗಳು ಏನ್ ಮಾಡ್ತಾ ಇದ್ರು ಅಂದ್ರೆ ಆ ಸಂದರ್ಭದೊಳಗ ಧ್ಯಾನಾಸಕ್ತರಾಗಿ ತಪೋನಿರತರಾಗಿ ಕಣ್ಣು ಮುಚ್ಚಿ ಕುಂತು ಬಿಟ್ಟಿದ್ರಿ ಅವರು. ಹೆಂಗ್ ಕೂತಿದ್ರು ಅಂದ್ರೆ ನಮ್ಮಂಗ್ ಕೂತಿದ್ದಿಲ್ಲ, ಮಂದಿ ಕಂಡ ಟಕ್ ಹೊಡೆದು ಕುಂದಿರ್ತೀವಿ ಗೊತ್ತೈತಿಲ್ಲ, ಹಿಂಗ ಕಣ್ಣು ಮುಚ್ಚಿ ಕೂತೀವಿ ಅಂತಂದ್ರ ಅಲ್ಲೇ ನಾವು ಇರಂಗಿಲ್ರಿ, ಹೌದಿಲ್ಲ? ಧ್ಯಾನಕ್ಕೆ ಕೂತ್ರೆ ಹೆಂಗ ನಾವು ಕುಂದಿರ್ತೀವಿ ಗೊತ್ತೈತಿ. ಒಂದ್ 2 ನಿಮಿಷದ ಲಿಂಗ ಪೂಜೆದೊಳಗ ಎಟ್ಟು ಮಾತಾಡ್ತೀವಿ ನಾವು, ನೋಡ್ಬೇಕು ಇವ್ರು. ಓಂ ಶಿವಾಯ ಓಂ ಶಿವಾಯ ಓಂ ಶಿವಾಯ. ತಂಗಿ ಒಲಿ ಮೇಲೆ ಹಾಲು ಇಟ್ಟೀನಿ, ಓಂ ನಮ ಶಿವಾಯ ಓಂ ನಮ ಶಿವಾಯ ಓಂ ನಮ ಶಿವಾಯ. ಆ ಫೋನ್ ಒದರಾಕತ್ತೈತ್ ನೋಡಿ, ಏ ಓಡ ನೀನ, ಓಂ ನಮ ಶಿವಾಯ ಓಂ ನಮ ಶಿವಾಯ. ನಿನ್ನ ಕಿವಿ ಅದಾವ ಮತ್ತೇನದ, ನಿನ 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 ಕರಿಯಾಕತ್ತದ ಕೇಳತತ್ತಿಲ್ಲ, ಅಲ್ಲಿ ಹೊರಗೆ ಯಾರೋ ಬಂದಾರ ನೋಡು, ಓಂ ನಮ ಶಿವಾಯ ಓಂ ನಮ ಶಿವಾಯ. ಹೆಂಗ್ರಿ ನಮ್ದು ಮಾಡೋದೇ ಒಂದೀಟ ಅವನ ಮೇಲೆ ನೀರ್ ಹಾಕ ಕುರಿ ಕ್ವಾಣ ಬಿದ್ದು ಹೋಕ್ಕವ್, ಯಾಕಾರ ಜೋಡ್ ಮಾಡ್ಕೊಂಡು ಇವನೊಬ್ಬಗಂತಿರ್ತೀವಿ ನಾವು, ಹೌದಿಲ್ರಿ? ಎಲ್ಲ ವಜನ್ ಆಗಂಗಿಲ್ಲ, ಅದೊಂದು ದೇವ್ರ ವಜನ್ ಆಗಿಬಿಡ್ತೈತಿ ನಮಗೆ. ಧ್ಯಾನಾಸಕ್ತನಾಗಿ ಕೂತಂತ ಮಹರ್ಷಿಗಳಲ್ಲಿ ನಾವೆಲ್ಲಿ ನೋಡ್ರಿ ಅಂತ ಆಶ್ಚರ್ಯ. ನಮ್ಗ ಹೆಣ್ಮಕ್ಳು ದೇವ್ರಾಗ ಗೋಳೆ ಹಾಕ್ತಾರ ನಮ್ಮೂರ್ ಕಡೆ, ಗಂಡಸರಿಗೆ ಪೂಜೆ ಮಾಡಕ್ ಹಚ್ತಾರ, ಹೌದಿಲ್ಲ? ಇವರು ಎಲ್ಲೋನ್ ಗುಡ್ಡಕ್ಕೆ ಹೋಗಿ ಎಲ್ಲೋನ್ ತರ್ತಾರ, ಗುಡ್ಡಾಪುರಕ್ಕೆ ಹೋಗಿ ದಾನಮ್ಮನ ತರ್ತಾರ, ಶ್ರೀಶೈಲಕ್ಕೆ ಹೋಗಿ ಮಲ್ಲಯ್ಯನ ತರ್ತಾರ, ಹೌದಿಲ್ಲ? ಗತ್ರಿಗೆ ಹೋಗಿ ಭಾಗಮ್ಮನ ಫೋಟೋ ತರ್ತಾರ, ಇಲ್ಲಿ ಆಂಜನೇಯನ ಫೋಟೋನ್ ಹಾಕಿರ್ತಾರ, ಅಲ್ಲಿ ಸಂಗಮನಾಥಂದು ಒಂದು ಫೋಟೋ ತಂದಿರ್ತಾರ. ಮತ್ತೆ ಇಟ್ಟೆಲ್ಲ ಹೋಗಿ ಮನಿ ದೇವ್ರತ್ತ ಅದು ಹೋಗಿ ಮತ್ತೆ ಹಿಂತಿಂತಾವ ಎರಡು ಕಾಯಿ ಇಟ್ಟಿರ್ತಾರೆ. ನಮ್ಮಂಥ ಸ್ವಾಮಿಗಳು ನಿಮ್ಮ ಮನೆಗೆ ಬಾ ಅಂದ್ರೆ ಟೆಂಗ ಮಂತ್ರಿಸಿ ನಾವೊಂದೆರಡು ನಮ್ಮದು ಪವಾಡ ಮಾಡಕ್ಕೆ ನಾವೊಂದೆರಡು ಕೊಡ್ತೀವಿ, ಇಟ್ಟಾಗ್ಬಿಡ್ತಾವು ದೇವ್ರುಗಳು. ಮತ್ತು ಅದ್ರಾಗ ನಾಗಪ್ಪತ್ತ ಈಶ್ವರತ್ತ ಆ ದೇವ್ರು ಇಷ್ಟು ಗೋಳೆ ಆಗಿಬಿಡ್ತಾವ್ರಿ. ಮುಂಜಾನೆ ಎದ್ದು ಕೂಡಲೇ ಪೂಜಾ ಮಾಡಾಕಂತ್ರು ಭಾರತ ಪಾಕಿಸ್ತಾನ ಯುದ್ಧ ಆದಂಗ ಮನ್ಯಾಗ. ನೀ ಮಾಡ ನಾ ಮಾಡ, ನೀ ಮಾಡ ನಾ ಮಾಡ. ಅವ ದೇವ್ರಾಗ ಗೋಳೆ ಹೆಕ್ಕಿದಕ್ಕಿ ನೀನು ಮಾಡ್ತಿದ್ರ ಮಾಡು, ಸಕ್ಕರ ಬೀಡು ಅವ ಈಕಿ ಅಂತಾಳ, ಆ ದೇವ್ರ ತೊಳ್ಕೊತ ಕೂತ್ರ ನಿನ್ನಗ ಕುದಿಸಿ ಹಾಕವ್ರು ಯಾರು? ನಾ ಅದನ್ನಂತ ಮಾಡ್ಲೆ, ಏನು ಇದನ್ನಂತ ಮಾಡ್ಲೆ, ಯಾವ್ದತ್ತ ಮಾಡ್ಲಿ? ಎಕ್ಸ್ಪೀರಿಯನ್ಸ್ ಯಾಕ್ರಿ? ಅವು ಮನ್ಯಾಗ ಇರ್ತಾವ, ಅವಕ್ಕೆ ಮಾಡ ಅಂದ್ಗಿಂದ ಅಂತೇಳಿ ಅವ್ರು ಏನು ಮಾಡ್ತಾರ, ಅವ್ರ ಡಿಮಾಂಡ್ ಅವ್ರದ್ದು. ಮನ್ಯಾಗ ಇರ್ತಾವ ನೋಡ್ರಿ ಪಿಲ್ಲುಗಳು, ಕಡಿಕೆ ಹೆಂಗಾರ ಹಾಕ್ದಕ್ಕೆ ನೀರು ಗೊಜ್ಜುತ್ತಾವ ಅಂತೇಳಿ. ಏ ಅಪ್ಪ, ನಿಮ್ಮ ಅಪ್ಪ ಡ್ಯೂಟಿಗೆ ಹೋಗ್ಕಾನ, ಒಂದಿಟ್ಟು ದೇವ್ರ ಪೂಜೆ ಮಾಡ. ಅವ್ರು ಬೇಡಿಕೆ ಇಡ್ತಾರ, ಏನು ಭಿನ್ನಮತಿಯರ್ ಬೇಡಿಕೆ ಇರ್ತಾವ ಗೊತ್ತಿಲ್ಲ. ಹಾಂ, ರೆಬಲ್ಗಳಾಗಿಬಿಡ್ತಾರ ಅವಾಗ ಅವ್ರು. ರೆಬಲ್ ಆಗಿ 10 ರೂಪಾಯಿ ಕೊಡ್ತಾನಂದ್ರೆ ಮಾಡ್ತೀನಿ, ಇಲ್ಲಿಕಂದ್ರ ಹೌದಿಲ್ಲ. 10 ರೂಪಾಯಿ 20 ರೂಪಾಯಿ ಹೆಂಗಾರ ಯಾಕೆ ಹೋಗಲ್ಲ, ಕೊಟ್ಟು ದೇವ್ರಿಗೆ ಒಂದು ನೀರು ಬಿದ್ರೆ ಸಾಕು, ಅಷ್ಟು ಬ್ಯಾಸರಾಗಿ ಹೋಗು. ಆಕಿ ಕಡಿಕ್ ವಾರಕ್ಕೊಮ್ಮೆ ತೆಗೆದು ಇವನು ಹೊಳೆ ಮೂಲ ಮಾಡ್ಕೊಳತ್ತೆ, ಸಿಟ್ಟು ಬಂದು ತಿಕ್ಕಿ ವಾರಕ್ಕೊಮ್ಮೆ ಪಿತಾಂಬರಿ ಹಚ್ಚಿ ತಿಕ್ಕಿ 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 ಮೂಗ ಮಸಡಿ ಬಾಯಿ ಏಕ್ ಮಾಡಿ ಹಾಕಿಬಿಟ್ಟಿರ್ತಾರ ಅವ್ನು. ಎಲ್ಲ ಸೌದು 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 ಹೋಗಿಬಿಡ್ತಾವ್ರಿ ಈ ದೇವ್ರುಗಳು. ಒಬ್ಬೊಬ್ಬರು ಮನ್ಯಾಗ ನೋಡ್ಬೇಕ್ರಿ ಅವ್ ದೇವ್ರುಗಳ ಆಕಾರ. ಮೂಗ ಎಲ್ಲಿದ ಅವನದ ಗೊತ್ತಾಗಲ್ಲ, ಕಣ್ಣು ಸಪಾಟ್. ಯಾಕೆ ಗಂಡನ ಮೇಲೆ ಸಿಟ್ಟ, ಮಕ್ಕಳ ಮೇಲೆ ಸಿಟ್ಟ ಒಯ್ದು ಆ ದೇವ್ರ ಮೇಲೆ ಹಾಕಿ ಇವು ನನಗ ಜೋಡೋಗ್ಯಾವತ್ತೇಳಿ ಪಿತಾಂಬರಿ ಹೆಚ್ಚಿ ತಿಕ್ಕುದ ತಿಕ್ಕುದ. ನಮಗ ಆ ಪೂಜಾ ಮಾಡು ಮುಂದರ ಸುಮ್ಮಿರ್ತೀವೇನು? ವಟ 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 ಓಂ ನಮ ಶಿವಾಯ ಅಂದದ್ದು ಗೊತ್ತಾ ಇಲ್ಲ, ಪಿಟಿ ಪಿಟಿ ವಟ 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 ಅನ್ಕೋತ. ಹೆಂಗ ಅಂತ ಕೇಳಿದ್ರ ಒಂದ್ ಅರ್ಧ ಕ್ಷಣ ಬಹಳ ಬೇಕಾಗಿಲ್ಲ. ಎಷ್ಟ್ರಿ? ಅರ್ಧ ಕ್ಷಣನ ಪರಮಾತ್ಮಂದು, ನಿನ್ನ ಇಷ್ಟ ದೇವತೆದು ಅಥವಾ ನಿನ್ನ ಕುಲದೇವತೆದು, ನೀವು ಯಾರನ್ನ ಅಥವಾ ನಿಮ್ಮ ಗುರುವಿಂದು ಒಂದೇ ಒಂದು ಅರಗಳಿಗೆ ಅಂತಾರ ಅವ್ರು. ಏನ್ರಿ, ಒಂದು ಅರ್ಧ ಕ್ಷಣ ಆ ಗುರುವಿನ ಪಾದ, ನಿನ್ನ ಕುಲದೇವತೆಯ ಪಾದ, ನಿನ್ನ ಇಷ್ಟ ದೈವದ ಪಾದ ಅರ್ಧ ಕ್ಷಣ ನಿನ್ನ ಹೃದಯದೊಳಗೆ ಮೂಡಿ, ನಿನ್ನ ಹೃದಯದೊಳಗೆ ಮೂಡಿ ನಿನ್ನ ಕಣ್ಣೆದುರಿಗೆ ಬಂದು ನಿಂತು ಅಂತಂದ್ರೆ ಅದಕ್ಕಿಂತ ಮಹಾಪೂಜೆ ಯಾವುದೂ ಇಲ್ಲ. ಖರೆ ಅದ ಅರ್ಧ ಗಳಿಗಿನ ಮುಚ್ಚಿಕೊಡಂಗಿಲ್ರಿ ನಮ್ಮ ಮನಸ್ಸ.
ಇಲ್ಲಿ ಶೃಂಗ ಮಹರ್ಷಿಗಳು ಧ್ಯಾನಾಸಕ್ತರಾಗಿ ಕುಂತಾರ. ಹೆಂಗ ಅಂತ ಕೇಳಿದ್ರ, ರಾಜ ಹೊರಗ ಕರೆಯಾಕತ್ತಾನ, ಯಾರಾರ ಅದಿರೇನ್ರಿ ಆಶ್ರಮದೊಳಗ, ಒಂದಿಷ್ಟು ನೀರ್ ಕೊಡ್ರಿ, ನೀರಡಿಸಿ ಬಂದೀನಿ ಅಂದ್ರ ಯಾರು ಓ ಅನ್ನಂಗಿಲ್ಲ. ಅವಾಗ ರಾಜ ಒಳಗೆ ಬಂದ ನೋಡ್ತಾನ, ಕಣ್ಣು ಮುಚ್ಚಿ ಕೂತಿರ್ತಾರ. ಈ ದೇಶದ ರಾಜ ಬಂದನಂದ್ರು ಹೊಳ್ಳೆ ನೋಡ್ಲಾರ್ದ ಕೂತಾನ, ಇವ ಕಣ್ಣು ತೆಗೆದೆ ತೆಗಿಯವಲ್ಲ ಸಾಧು, ಇವಂತ ಸಾಧು ಅಂದವನ. ಅಲ್ಲೇ ಒಂದು ಸತ್ತ ಹಾವು ಬಿದ್ದಿರ್ತದ, ಆ ಹಾವು ಒಯ್ದ ನೋಡ್ರಿ ಕೆಡಗಾಲ್ಕ್ರಿ. ಕೇಡುಗಳ ಬಹಕಾಲಕ್ಕೆ ಕೂಡುವವು ಬುದ್ಧಿಗಳು. ಕೋಡಗನು ಲಂಕೆಯನ್ನು ಸುಡುವಾಗ ರಾವಣನೇನು ಆಡು ಕಾಯುತ್ತಿದ್ದನೇ ಸರ್ವಜ್ಞ. ಬುದ್ಧಿ ಕೆಡು ಕಾಲಕ್ಕ, ವಿನಾಶ ಆಗೋ ಕಾಲಕ್ಕ ಮೊದಲ ದೇವತೆಗಳು ಏನ್ ಮಾಡ್ತಾರತ್ರಿ? ಪರಮಾತ್ಮ ಎರಡು ಮಾತನ್ನ ಹೇಳ್ಯಾನ, ತಮ್ ಬುದ್ಧಿ ಯೋಗಂ ದದಾಮ್ಯಹಂ, ಗೀತೆಯೊಳಗೆ ಹೇಳ್ತಾನ. ಅಂದ್ರ ನನಗೆ ಯಾರಿಗೆ ಪ್ರೀತಿ ಹೆಚ್ಚಕೈತಿ, ನಾ ಯಾರನ್ನ ಹೆಚ್ಚು ಪ್ರೇಮ ಮಾಡಾಕ ಚಾಲು ಮಾಡ್ತೀನಿ ಅವ್ರಿಗೆ ನಾ ಬುದ್ಧಿಯನ್ನು ಕೊಡ್ತೀನಿ. ನನಗೆ ಯಾರ ಮ್ಯಾಲಾರ ಸಿಟ್ಟು ಬತ್ತು ಅಂದ್ರೆ ನಾ ಏನು ಮಾಡಂಗಿಲ್ಲ, ಬುದ್ಧಿ ಅನ್ನುವಂಥ ಯಂತ್ರದ ಸ್ಕ್ರೂ ಡೀಲಾ ಮಾಡಿ ಹಾಕಿ ಬಿಡ್ತಾನಂತ. ನಾವು ಬುದ್ಧಿನಾಶಾತ್ ಪ್ರಣಶ್ಯತಿ. ಕಾಲ ಕರ್ಮಗಳು, ಕಲಿಯುಗ, ಕಲಿ ಶನಿ ಏನ್ ಮಾಡ್ತದ ಅಂತಂದ್ರ ಅವನಿಂದ ಅಂತಹ ಒಂದು ಕ್ರಿಯೆ ಆಗಾಕ ಕಾರಣ ಆಗಿಬಿಡ್ತದ. ಸ್ವಲ್ಪ ಸಮಯದ ನಂತರ ಅವ್ರ ಮಗ ಬರ್ತಾನ. ಮಗ ಬಂದ ಅಪ್ಪನ ಕೊಳ್ಳಾಗ, ನನ್ನ ತಂದೆ ಸಾವಿರಾರು ವರ್ಷಗಳಿಂದ ತಪಸ್ಸನ್ನ ಮಾಡ್ಕೊಂಡು ಬಂದಂತಹ ನನ್ನ ತಂದೆ ಪವಿತ್ರವಾಗಿರುವಂತಹ ದೈವವನ್ನು ಒಲಿಸಿಕೊಂಡಿರುವಂತಹ ನನ್ನ ತಂದೆ, ಪವಿತ್ರಾತ್ಮನಾಗಿರುವಂತಹ ನನ್ನ ತಂದೆ ಮ್ಯಾಲ ಯಾವ ಈ ಸತ್ತ ಹಾವು ತಂದು ಹಾಕ್ಯಾನಲ್ಲ, ಆ ಮಗ 7 ದಿನದಾಗ ಸಾಯಿಲಿ ಅಂದವ. ಏನ್ರಿ 7 ದಿನ ಸುದ್ದಿ ಯಾರಿಗೆ ಮುಟ್ತು ಅಂದ್ರೆ ಪರೀಕ್ಷಿತನಿಗೆ ಮುಟ್ತು. ಅವಾಗ ಅವನಿಗೆ ಬುದ್ಧಿ ಬಂದಿತ್ತು, ನಾ ತಪ್ಪು ಮಾಡಿದೆ ಅಂತ. ಪರೀಕ್ಷಿತನಿಗೆ ಜೀವಿತ ಅವಧಿ ಎಷ್ಟು ಉಳಿದಿತ್ತು? ಆಯುಷ್ಯ ಎಟ್ಟಿತ್ರಿ ಅವಂದು? 7 ದಿನ. 7 ದಿನದಾಗ ಉದ್ಧಾರ ಆಗ್ಬೇಕು. ಹೆಂಗ್ರಿ? 7 ದಿನದಾಗ ಅವ ಮಾಡಿದ ಪಾಪ ಹೋಗ್ಬೇಕು, ಮುಂದ ಅವ ಉದ್ಧಾರ ಆಗ್ಬೇಕು. ಹೆಂಗ್ ಮಾಡ್ಬೇಕು ಅಂತ ಕೇಳಿದಾಗ ನಾರದ ಮಹರ್ಷಿಗಳಿಂದ ಶುಕ ಮಹರ್ಷಿಗಳನ್ನೇ ಒಂದು ಪತ್ತೆ ಹಚ್ಚಿ ನಾರದ ಮಹರ್ಷಿಗಳ ಮಧ್ಯಸ್ಥಿಕೆಯಲ್ಲಿ ಶುಕ ಮಹಾರಾಜರನ್ನ ಕರೆಸಿ ಶುಕಮುನಿಗಳಿಂದ ಏನ್ ಮಾಡ್ತಾರ ಅಂತ ಕೇಳಿದ್ರೆ ಗಂಗಾ ನದಿ ತಟದಲ್ಲಿ ಕಥಾಶ್ರವಣ ಚಾಲು ಆಗ್ತದ. ಕೇಳಾಕ ಹತ್ತಿ ಬಿಡ್ತಾರ. ಕೇಳಾಕತ್ತಿದಾಗ ಶುಕ ಹೇಳುವವ, ಪರೀಕ್ಷಿತ ಕೇಳುವವ, ಲಕ್ಷಾಂತರ ಜನ ಬಂದು ಸೇರ್ತು. ಎದಕ್ರಿ? ಶುಕ ಮಹರ್ಷಿಯ ಉಪದೇಶವನ್ನ ಕೇಳಾಕ. ಏಳನೆಯ ದಿನಕ್ಕೆ ಸಾವೆಲ್ಲರಿಗೆ ಬರುದರಿ, ಆದ್ರೆ ಏಳನೆಯ ದಿನಕ್ಕೆ ಸರಿಯಾಗಿ ಪರೀಕ್ಷಿತನಿಗೆ ಏನಾತು ಅಂತ ಕೇಳಿದ್ರ ಪರಂಧಾಮ ವಿಷ್ಣುವಿನ ವೈಕುಂಠ ಲೋಕ ಪ್ರಾಪ್ತಿಯಾಯ್ತು ಏಳನೇ ದಿನಕ್ಕೆ. ಅವಾಗ ದೇವತೆಗಳೆಲ್ಲ ಬಂದ ಬ್ರಹ್ಮದೇವನಿಗೆ ಹೇಳ್ತಾರ, ಏನ್ರಿ ಮೋಕ್ಷ ಆಗಕ್ಕೆ ಏನ್ ಅವಶ್ಯಕತೆ ಇಲ್ಲಿ ಭಾಳ ಗುದ್ದಾಡುದು ಅಂದ್ರ ಅವರು. ಈ ಮೋಕ್ಷದ ಬಗ್ಗೆನ ಐತಲ್ಲ ಇದು ವಿಷಯಗಳು ನಮ್ಮಲ್ಲಿ. ಮೋಕ್ಷ ಆಗಕ್ಕೇನು ಭಾಳ ದಿನ ಹತ್ತಂಗಿಲ್ಲ ನೋಡ್ರಿ, ಬರೀ 7 ದಿನ ಸಾಕ್ರಿ. 7 ದಿನದಾಗನ ಪರೀಕ್ಷಿತ ರಾಜ ಏನ್ ಕೇಳಿದ? ಭಾಗವತವನ್ನ ಕೇಳಿದ. ಭಾಗವತ ಕೇಳಿ ಉದ್ಧಾರ ಆಗಿ ವಾದ ಅಂದ ಕೂಡ್ಲೇನ ಅದ್ ಹೆಂಗ ಅಂದವ ಯಾರ್ರಿ? ಸತ್ಯಲೋಕದ ಯಾವ ಬ್ರಹ್ಮಲೋಕದ ಬ್ರಹ್ಮ ಏನ್ ಮಾಡ್ತಾನ ಅಂದ್ರೆ ಇದು ಹೆಂಗ ಸಾಧ್ಯ ಇಲ್ಲ ಅಂತ ಹೇಳಿ ಅವ ಏನ್ ಮಾಡ್ತಾನ ಅಂದ್ರ ಬ್ರಹ್ಮ ಶುಕಮುನಿಗಳ ಉಪದೇಶದ ಭಾಗವತ ಕಥಾಶ್ರವಣದ ಫಲ ಈ ಅಮೃತಕ್ಕಿಂತಲೂ ಹೆಚ್ಚೈತೇನು ನೋಡುನು ಅಂತ ಹೇಳಿ ದೇವಲೋಕದ ಅಮೃತವನ್ನು ಒಂದು ತಕ್ಕಡಿ ಒಳಗಿಟ್ರತ್ರಿ. ಒಂದು ತಕ್ಕಡಿ ಒಳಗೆ ದೇವಲೋಕದ ಅಮೃತವನ್ನಿಟ್ಟರು, ಇನ್ನೊಂದು ತಕ್ಕಡಿ ಒಳಗೆ ಶುಕ ಮಹರ್ಷಿ ಹೇಳುತ್ತಿರುವಂತಹ ಆತನ ವಾಣಿಯುಕ್ತವಾಗಿರುವಂತಹ ಭಾಗವತವನ್ನು ಇಟ್ಟಾಗ, ಆ ಕಥಾಶ್ರವಣವನ್ನು ಇಟ್ಟಾಗ ನೋಡ್ರಿ, ಈ ಶ್ರವಣ ಮಾಡಿರ್ತಕ್ಕಂಥ ಇದು ಭಾಗವತ ಕಥಾ ಹೆಂಗೈತು ಅಂತಂದ್ರ ನೆಲ ಬಿಟ್ಟು ಹೇಳಲಿಲ್ಲ. ಅವಾಗ ಬ್ರಹ್ಮ ಕೇಳತಾನೆ, ನಮಗಟ್ಟು ಶ್ರವಣ ಮಾಡ್ತೀಯೇನು, ನಮಗಟ್ಟು ಶ್ರವಣ ಮಾಡಿಸ್ತೀಯೇನು, ನಮಗಟ್ಟು ಉಪದೇಶ ಮಾಡ್ತೀಯೇನು? ನೀವು ಉಪದೇಶ ಮಾಡಿದ್ರ ನಿಮಗೆ ಫ್ರೀಯಾಗಿ ನಾವು ಏನು ಕೊಡ್ತೀವಿ? ಏನು ಹೇಳ್ರ? ಅಮೃತ. ಈ ಲೋಕದ ಅಮೃತ ಅಲ್ರಿಪ್ಪ, ದೇವಲೋಕದ ಅಮೃತ. ಅವಾಗ ಶುಕ ಮಹರ್ಷಿಗಳ ಎಷ್ಟು ಚಂದ ಹೇಳ್ತಾರ ನೋಡ್ರಿ, ದೇವಲೋಕದ ಅಮೃತ ಯಾವ ಕೆಲಸಕ್ಕೂ ಬರಂಗಿಲ್ಲ.
ಶುಕ ಮಹರ್ಷಿಗಳು ಬ್ರಹ್ಮದೇವನಿಗೆ ಹೇಳ್ತಾರೆ, ಕ್ವ ಸುಧಾ ಕ್ವ ಕಥಾ ಲೋಕೆ ಕ್ವ ಕಾಚ ಕ್ವ ಮಣಿರ್ಮಹಾನ್. ನೋಡ್ರಿ, ಅಲ್ಲ ಬ್ರಹ್ಮದೇವ ನಿನಗಷ್ಟೂ ತಿಳಿಯಂಗಿಲ್ಲೇನು? ಕಥಾಶ್ರವಣದ ಫಲ ಎಷ್ಟು ದೊಡ್ಡದದ ಅಂತ ಕೇಳಿದ್ರೆ, ಮಹಾತ್ಮರ ಮಾತುಗಳನ್ನ ಕೇಳುವ ಫಲ ಎಷ್ಟು ದೊಡ್ಡದದ ಅಂತ ಕೇಳಿದ್ರೆ, ನೀ ಹೆಂಗ್ ಮಾಡಾಕತ್ತಿ ಅಂದ್ರೆ ಮಾರಾಟ ವ್ಯವಹಾರ ಚಿಂತಾಮಣಿಯನ್ನ ಕಾಜಿಗಾಗಿ ಮಾರ್ಕೋ ಅಂತ ಅಂತೇನ್ ನೀ ನನಗಂತಾರ ಅವ್ರು. ನೋಡ್ರಿ, ಕಾಜು ಬೇರೆ ವಜ್ರ ಬೇರೆ ಯಾಕ್ರಿ? ಹೌದಿಲ್ರಿ ಅಪ್ಪರೇ? ವಜ್ರ ಬೇರೆ ಕಾಜ ಬೇರೆ. ಕಾಜಿನ ಕಿಮ್ಮತ್ತು ಏಟ, ವಜ್ರದ ಕಿಮ್ಮತ್ತು ಲಕ್ಷಾಂತರ ರೂಪಾಯಿ. ಎಲ್ಲಿದು ಶ್ರವಣ, ಎಲ್ಲಿ ಅಮೃತ, ನಡ್ರಿ ಅಂತೇಳಿ ಕಳಿಸಿಬಿಟ್ರಂತ. ಅಂದ್ರ ಶ್ರವಣದೊಳಗೆ ಅತ್ಯಂತ ಅದ್ಭುತವಾಗಿರತಕ್ಕಂತಹ ಶಕ್ತಿ ಅದ. ಅದಕ್ಕಾಗಿ ಗುರುಗಳ ಮಾತ ವರ್ಷಗಂಟ್ಲೆ ಕೇಳಬೇಡ್ರಿ. ಯಾಕತ್ತ ಕೇಳ್ರಿ, ಯಾವ ಮಹಾತ್ಮನು ನಿಮಗೆ ಸಂಸಾರ ಬಿಡ್ರಿ ಅಂತ ಉಪದೇಶ ಮಾಡಂಗಿಲ್ಲ, ಹೌದಿಲ್ರಿ? ಸಂಸಾರ ಬಿಟ್ಟು ಮಾಡೋದು ಅಲ್ಲದು. ಹೇಳ್ತಾರವರು, ಅಲ್ಲೇ ಇರು, ಅಲ್ಲೇ ಇದ್ದು ಶ್ರವಣ ಮಾಡು. ಮಹಾತ್ಮರ ಮಾತುಗಳನ್ನು, ಗುರುಗಳ ಮಾತುಗಳನ್ನು ಶ್ರವಣ ಮಾಡ್ತಾ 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 ಹೋದಿ ಅಂತಂದ್ರೆ ಆಧ್ಯಾತ್ಮದೊಳಗ ರುಚಿ ಬರುತ್ತದ, ಪರಮಾತ್ಮನ ಇರುವಿಕೆ ಏನು ಅನ್ನೋದು ಗೊತ್ತಾಗ್ತದ. ಈಗ ನಾನು ನಂಬಿರುವಂತಹ ನಾಮರೂಪಾತ್ಮಕ ಪರಮಾತ್ಮ ಹೆಂಗದನ, ಹೃದಯದಲ್ಲಿ ಇರುವಂತಹ ಪರಮಾತ್ಮ ಹೆಂಗದಾನ ಅನ್ನುವಂಥ ಅರಿವು ಮೂಡುತ್ತದ. ಎದರಿಂದ ಅಂತ ಕೇಳಿದ್ರೆ ಸದ್ಗುರುಗಳ ವಚನವನ್ನ ಶ್ರವಣ ಮಾಡುವುದರಿಂದ. ಅದಕ್ಕಾಗಿ ಅವ್ರು ಹೇಳಾಕತ್ತಾರ ಏನು ಅಂತಂದ್ರೆ, ನೋಡಪ್ಪ, ಸಾಧ್ಯ ಆದ ಮಟ್ಟಿಗೆ ನೀನು ಕೇಳು. ಏನನ್ನ ಕೇಳು? ಗುರುವಿನ ಮಾತುಗಳನ್ನ ಕೇಳು.